ದೇವರ ಒಂದು ವಿಶ್ವಾಸಿಯನ್ನ ಒಂದು ಮರಕ್ಕೆ ದೇವರು ಹೋಲಿಸ್ತಾ ಇದ್ದಾನೆ. ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯದ ಹದ ಹದಿನಾರನೇ ವಚನದಿಂದ ನಾವು ಗಮನಿಸಿದಾಗ, ಅವರ ಫಲಗಳಿಂದಲೇ ಅವರನ್ನ ತಿಳಿದುಕೊಳ್ಳುವಿರಿ. ಒಂದು ಡೆಮಾನ್ಸ್ಟ್ರೇಷನ್ ತೋರಿಸಿದ್ರೆ ಅರ್ಥ ಆಗುತ್ತೆ ಅನ್ಸುತ್ತೆ. ಇವರಿಬ್ಬರು ಎರಡು ಬೀಜಗಳು, ನಾನು ತೋಟಗಾರ. ನನ್ನ ಉದ್ದೇಶ ಏನ್ ಗೊತ್ತಾ? ಈ ಎರಡು ಬೀಜಗಳು ನೂರರಷ್ಟು ಫಲ ಕೊಡಬೇಕು. ಆದ್ರಿಂದ ನಾನು ಏನ್ ಮಾಡ್ತೇನೆ, ಈಗ ಒಂದನೇ ಮರ ಒಂದನೇ ಬೀಜವನ್ನು ತೆಗೆದುಕೊಂಡು ಬಂದು ನಾನು ಹೊಲದಲ್ಲಿ ನಾನು ನಡುತ್ತೇನೆ, ಕುತ್ಕೋ. ಇನ್ನೊಂದು ಮರವನ್ನು ಬೀಜವನ್ನು ತೆಗೆದುಕೊಂಡು ಅದೇ ರೀತಿಯಲ್ಲಿ ನಾನು ಏನ್ ಮಾಡ್ತೇನೆ, ಅದನ್ನು ಸಹ ಹೊಲದಲ್ಲಿ ನಾನು ನಡ್ತೇನೆ. ಯಜಮಾನ ಏನ್ ಮಾಡ್ತಾನೆ, ಇದನ್ನ ಬೆಳೆಸ್ತಾನೆ, ಅದಕ್ಕೂ ನೀರು ಒಯ್ತಾನೆ, ಇದಕ್ಕೂ ನೀರು ಒಯ್ತಾನೆ, ಅದಕ್ಕೂ ಗೊಬ್ಬರ ಹಾಕ್ತಾನೆ, ಇದಕ್ಕೂ ಗೊಬ್ಬರ ಒಯ್ತಾನೆ. ಎರಡು ಬೆಳೆದು ನಿಂತ್ಕೊಂಡು ಬೆಳೆದು ನಿಂತ್ಕೊಂಡ್ರಪ್ಪ, ಗೊಬ್ಬರ ತಗೊಂಡ್ರಾ? ತಗೊಂಡೆ. ನೀರ್ ತಗೊಂಡ್ರಾ? ತಗೊಂಡೆ. ಈಗ ಯಜಮಾನ ನೋಡ್ತಾನೆ, ಎಲ್ಲ ಹೀರ್ಕೊಂಡು ಏನ್ ಕೊಡ್ತಾರೆ ಇವರು? ಯಜಮಾನ ನೋಡಿದಾಗ ಇದರಲ್ಲಿ ಬಲೇ ಎಲೆಗಳೇ, ಅದು ನೋಡಿದಾಗ ಹಸಿರಿಗಿಂತ ಹೆಚ್ಚು ಫಲ ಇದೆ. ಕೆಲವರು ಫಲಕ್ಕಿಂತ ಎಲೆನೇ ಜಾಸ್ತಿ. ಯಾವ ಎಲೆ? ಲೋಕದ ಆಸೆ ಎಂಬ ಎಲೆ, ಶರೀರದಾಸೆ ಎಂಬ ಎಲೆ, ಕಣ್ಣಿನ ಆಸೆ ಎಂಬ ಎಲೆ, ಕಳ್ತನ ಎನ್ನೋ ಎಲೆ, ಕೊಲೆ ಎಂಬ ಎಲೆ, ದ್ರವ್ಯಾಶ ಎಂಬ ಎಲೆ, ಮೋಸ ಎಂಬ ಎಲೆ, ಹೊಟ್ಟೆ ಕಿಚ್ಚು ಎಂಬ ಎಲೆ, ದ್ವೇಷ ಬೈಗುಳ ಎಂಬ ಎಲೆ, ಕೆಟ್ಟ ಆಲೋಚನೆಗಳೆಂಬ ಎಲೆ. ಇಷ್ಟೇ ಸಾಕು, ಇನ್ನು ಜಾಸ್ತಿ ಹೇಳಕ್ ಹೋದ್ರೆ ಯಜಮಾನ ನೋಡ್ತಾ ಇದ್ದಾನೆ, ನಿನ್ನಲ್ಲಿ ಎಲೆಗಳು ಮಾತ್ರ. ಅದ್ರ ಅರ್ಥ ಏನಂದ್ರೆ ಯಜಮಾನನಿಗೆ ಉಪಯೋಗ ಆಗೋದು ಒಂದೂ ಇಲ್ಲ. ಈಗ ದೇವರ ಯಜಮಾನನ ಈ ಮರದ ಹತ್ರ ಬರ್ತಾ ಇದ್ದಾನೆ, ಏ ಮರ, ನಿಂದೇನ ಕೇಸು? ಆ ಮರ ಹೇಳುತ್ತೆ, ನಾನು ಒಳ್ಳೆ ಫಲ ಕೊಡ್ತಾ ಇದ್ದೇನೆ. ಯಾವ ಫಲ? ಪ್ರೀತಿ ಎಂಬ ಫಲ ನನ್ನಲ್ಲಿ ಇದೆ. ಯಾವ ಫಲ? ಸಂತೋಷ ಎಂಬ ಫಲ ನನ್ನ ಒಳಗಡೆ ಇದೆ. ಸಮಾಧಾನ ಎಂಬ ಫಲ ನನ್ನ ಒಳಗಡೆ ಇದೆ. ನಂಬಿಕೆ ಎಂಬ ಫಲ ನನ್ನ ಒಳಗಡೆ ಇದೆ. ಸಾಧುತ್ವ ಎನ್ನೋ ಫಲ ನನ್ನ ಒಳಗಡೆ ಇದೆ. ಸಮಾಧಾನ ಎನ್ನುವಂತ ಫಲ ನನ್ನ ಒಳಗಡೆ ಇದೆ. ಸುವಾರ್ತೆ ಎಂಬ ಫಲ ನನ್ನ ಒಳಗಡೆ ಇದೆ. ಜೀವ ಎಂಬ ಫಲ ನನ್ನ ಒಳಗಡೆ ಇದೆ. ಕ್ಷಮಿಸುವಂತ ಫಲ ನನ್ನ ಒಳಗಡೆ ಇದೆ. ಕ್ರಿಸ್ತನ ಸೇವೆಗಾಗಿ ಪ್ರಯಾಸ ಪಡೋ ಫಲ ಎನ್ನುವುದು ನನ್ನ ಒಳಗಡೆ ಇದೆ. ಒಳ್ಳೆಯ ಮನಸ್ಸು ಎಂಬುವಂತ ಫಲ ನನ್ನ ಒಳಗಡೆ ಇದೆ. ಬೆಳಕಿನ ಫಲ ನನ್ನ ಒಳಗಡೆ ಇದೆ. ದಯ ಎನ್ನೋ ಫಲ ನನ್ನ ಒಳಗಡೆ ಇದೆ. ಕ್ಷಮಿಸುವಂತ ಫಲ ನನ್ನ ಒಳಗಡೆ ಇದೆ. ಕಾರಣವೇನಂತಂದ್ರೆ ಇವನು ಕೊಡೋ ಫಲ ಎಲ್ಲ ದೇವರಿಗೆ ಬೇಕಾಗಿರೋ ಫಲ. ನೀವು ಕೊಡೋ ಫಲ ಯಾರಿಗ್ ಬೇಕು? ಇವತ್ತು ನೀವು ಕೊಡ್ತಿರೋ ಫಲ ಲೋಕಕ್ಕೆ ಉಪಯೋಗ ಆಗ್ತಾ ಇದೆಯಾ, ದೇವರಿಗೆ ಉಪಯೋಗ ಆಗ್ತಾ ಇದೆಯಾ? ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು.